ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಇನ್ ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ 15ನೇ ಕಂತಿನ ಹಣ 11 ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ. ಸೊ ಇವರೇನು ಈ ರೀತಿಯಾಗಿ ಭಿಕ್ಷಾ ಕೊಡ್ತಾ ಇದಾರೆ ಅಂತ ನೀವೆಲ್ಲರೂ ಕೂಡ ಅನ್ಕೋಬಹುದು. ಸೊ ಹೌದು, ಇನ್ನು ಮುಂದಿನ ದಿನಗಳಲ್ಲಿ 11 ಲಕ್ಷ ಮಹಿಳೆಯರಿಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಬರೋದಿಲ್ಲ. ಸೊ ಇದು ನಿಜವಾದಂತಹ ಮಾಹಿತಿ. ಯಾವ ಕಾರಣಕ್ಕೆ ಬರೋದಿಲ್ಲ, ಯಾವ ಮಹಿಳೆಯರಿಗೆ ಬರೋದಿಲ್ಲ, ನಮ್ಮೆಲ್ಲಾ ಮಹಿಳೆಯರದು ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತಾ, ಅಂದ್ರೆ ನಮ್ಮೆಲ್ಲರದು ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತಾ ಏನು ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಯಾವ ಕಾರಣಕ್ಕೆ ಎಲ್ರಿಗೂ ಕೂಡ 15ನೇ ಕಂತಿನ ಹಣ ಬರೋಲ್ಲ ಅನ್ನೋದನ್ನ ಇವಾಗ ನಾವು ತಿಳ್ಕೊಳ್ಳೋಣ. ಈಗಾಗಲೇ ಸರ್ಕಾರ 14ನೇ ಕಂತಿನ ಹಣನ ಎಲ್ಲಾ ಮಹಿಳೆಯರಿಗೂ ಕೂಡ ನೀಡಿದ್ದಾರೆ. ಎಲ್ಲಾ ಮಹಿಳೆಯರು ಅನ್ನೋದಕ್ಕಿಂತ ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಬಂದಿರೋದಿಲ್ಲ. ಸೊ ಅವ್ರಿಗೂ ಕೂಡ ಸದ್ಯದಲ್ಲೇ ಅಂದ್ರೆ ಒಂದು ವಾರದೊಳಗಡೆ ಎಲ್ರಿಗೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣ ಬರುತ್ತೆ. ಅದಾದ ನಂತರ ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ 15ನೇ ಕಂತಿನ ಹಣ ಸಿಗುವಂತದ್ದು. ಆದ್ರೆ 11 ಲಕ್ಷ ಮಹಿಳೆಯರಿಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಸಿಗೋಲ್ಲ ಅನ್ನೋದು ಸೊ ದುಃಖದ ವಿಷಯ. ಯಾವ ಮಹಿಳೆಯರಿಗೆ ಸಿಗೋದಿಲ್ಲ ಅನ್ನೋದನ್ನ ಇವಾಗ ನಾವು ತಿಳ್ಕೊಳ್ಳೋಣ. ಸೊ ಇವಾಗ ಸರ್ಕಾರ ಬಂದು ನಕಲಿ BPL ration card ನ ರದ್ದುಗೊಳಿಸ್ತಾ ಇದ್ದಾರೆ. 13 ಲಕ್ಷ ನಕಲಿ BPL ration card ನ ರದ್ದುಗೊಳಿಸಿದ್ದಾರೆ. ಅದ್ರಲ್ಲಾಗ್ಲೇ 3 ಲಕ್ಷ ರೇಷನ್ ಕಾರ್ಡ್ ರದ್ದಾಗಿದೆ. ಇನ್ನೇನ್ 11 ಲಕ್ಷ ಅಂದ್ರೆ ಸೊ ಈಗ 1 ಲಕ್ಷ ಕೂಡ ಹೆಚ್ಚಿಗೆ ತಗೊಂಡಿದ್ದಾರೆ. ಈಗ ಟೋಟಲ್ ಆಗಿ 14 ಲಕ್ಷ ರೇಷನ್ ಕಾರ್ಡ್ ರದ್ದಾಗಿರುವಂತದ್ದು. ಅದ್ರಲ್ಲಿ 11 ಲಕ್ಷ ಬಂದು BPL ration card ಇರೋರ್ನ APL ration ಕಾರ್ಡ್ಗೆ ಸರ್ಕಾರ ವರ್ಗಾವಣೆ ಮಾಡಿರುವಂತದ್ದು. ಸೊ ಇವಾಗ ರೇಷನ್ ಕಾರ್ಡ್ ನಲ್ಲಿರುವಂತಹ ಸದಸ್ಯರಿಗೆ ಗೊತ್ತಿಲ್ಲ ನಮ್ ರೇಷನ್ ಕಾರ್ಡ್ ನ APL ಗೆ ಮಾಡಿದ್ದಾರೆ ಅನ್ನೋದು. ಸೊ ಸರ್ಕಾರ ಏನು ಕೂಡ ಸುಳುವು ಕೊಟ್ಟಿಲ್ಲ. ಸೊ ಅದೇ ರೀತಿಯಾಗಿ ಅಂದ್ರೆ ಶಾಕಿಂಗ್ ಆಗೇನೆ ನಕಲಿ BPL ration card ನ ರದ್ದುಗೊಳಿಸಿದ್ದಾರೆ. ಸೊ ಅದು ಓಕೆ. ಆದ್ರೆ BPL ration card ಇರೋರ್ನ APL ಗೆ ಟ್ರಾನ್ಸ್ಫರ್ ಮಾಡಿದ್ರೆ ಸೊ ಇದು ಸರ್ಕಾರದ ದೊಡ್ಡ ತಪ್ಪು ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಕೆಲವೊಂದಷ್ಟು ಇವಾಗ ಯಾರ್ದು ಇವಾಗ ನಕಲಿ BPL ration card ಇರುತ್ತೆ, ಸೊ ಅವ್ರದ್ದು ರದ್ದು ಮಾಡ್ಲಿ, ಓಕೆ, ಅದನ್ನ ಒಪ್ಕೊಳ್ಳೋಣ. ಸೊ ಅದೇ ರೀತಿಯಾಗಿ ಇವಾಗ ಬಡವರು ಇರ್ತಾರೆ, ಬಡತನ ರೇಖೆಗಿಂತ ಕೆಳಗಡೆ ಇರೋರು ಕೂಡ ಇರ್ತಾರೆ, ಅವ್ರದ್ದು ಎಲ್ಲ ಕೂಡ APL ಗೆ ಮಾಡಿದ್ದಾರೆ ಸರ್ಕಾರ. ಕೆಲವೊಂದಷ್ಟು ಜನ ದುಃಖಗಳನ್ನ ವ್ಯಕ್ತಪಡಿಸ್ಕೊತಾ ಇದ್ದಾರೆ, ನಮ್ದು ಯಾಕೆ ನೀವು ಈ ರೀತಿಯಾಗಿ APL ಗೆ ಟ್ರಾನ್ಸ್ಫರ್ ಮಾಡಿದಿರಾ, ನಾವು ತುಂಬಾ ಬಡ ಜನಗಳು, ಸೊ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು, ಸೊ ನಮ್ಮಂತವ್ರದ್ದು ಯಾಕೆ ನೀವು ಈ ರೀತಿಯಾಗಿ ಮಾಡಿದಿರಾ ಅನ್ನೋದು ಕೂಡ ಎಲ್ಲರೂ ಕೂಡ ಮಹಿಳೆಯರು ತಿಳಿಸ್ತಾ ಇದ್ದಾರೆ. ಸೊ ಯಾಕೆ ಈ ರೀತಿಯಾಗಿ ಮಾಡಿದ್ರು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರಿಂದ ಎಲ್ಲರೂ ಕೂಡ ಆತಂಕಕ್ಕೆ ಒಳಗಾಗಿದ್ದಾರೆ BPL card ಇಂದ APL ಗೆ ಟ್ರಾನ್ಸ್ಫರ್ ಆಗಿರೋರು. ಅಂದ್ರೆ ಕೆಲವೊಂದಷ್ಟು ಜನ ಗೊತ್ತೇ ಇಲ್ಲ ನಮ್ದು APL ಆಗಿದೆಯೋ BPL card ಆಗಿದೆಯೋ ಏನು ಅನ್ನೋದು ಫುಲ್ ಅವ್ರಿಗೆ ಮಾಹಿತಿನೇ ಗೊತ್ತಿರೋದಿಲ್ಲ.
ಸೊ ನೀವು ಯಾವ ರೀತಿಯಾಗಿ ತಿಳ್ಕೋಬೇಕು ಅನ್ನೋದು ಕೂಡ ನಾನು ಇನ್ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಯಾವ ರೀತಿಯಾಗಿ ನಿಮ್ ರೇಷನ್ ಕಾರ್ಡ್ ಏನಾದ್ರೂ ರದ್ದಾಗಿದ್ಯಾ, BPL ಇಂದ APL ಗೆ ಏನಾದ್ರೂ ಟ್ರಾನ್ಸ್ಫರ್ ಆಗಿದೆಯಾ ಅನ್ನೋದು ಕೂಡ ನೀವು ಸುಲಭವಾಗಿ ತಿಳ್ಕೋಬಹುದು. ಸೊ ಅದ್ರ ಮಾಹಿತಿ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ತಿಳಿಸ್ತೀನಿ. ಆದ್ರೆ ಇವಾಗ 11 ಲಕ್ಷ APL ಇಂದ ಸೊ BPL ಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ತುಂಬಾ ಜನ ದುಃಖನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲೇ ನೋಡಿರ್ತೀರಾ ಅಥವಾ ನಿಮ್ಮ ರಿಲೇಷನ್ಸ್ ಅಲ್ಲೂ ಕೂಡ ಇರ್ತಾರೆ. ಅಂದ್ರೆ ಅವರು ಕಾರನ್ನ ಹೊಂದಿರ್ತಾರೆ, ದೊಡ್ಡ ಮನೇಲಿ ಇರ್ತಾರೆ. ಸೊ ನೀವ್ ಅನ್ಕೊಂತೀರಾ ಅವಾಗ ಇವ್ರಿಗೆ ನೋಡಿ BPL ration card ಸೌಲಭ್ಯ ಸಿಗ್ತಾ ಇದೆ, ಕೆಲವೊಂದಷ್ಟು ಜನಕ್ಕೆ APL ಅಂದ್ರೆ BPL ಇಂದ APL ಮಾಡ್ಬಿಟ್ಟಿದ್ದಾರೆ, ಇವ್ರದೇನೋ ರದ್ದೇ ಆಗಿಲ್ಲ ಅಂತ ಅನ್ಕೊಂತೀರಾ. ಆದ್ರೆ ಸರ್ಕಾರ ಮಾಡಿರೋದು ಇದೇ ದೊಡ್ಡ ತಪ್ಪು. ಯಾಕಂದ್ರೆ ಬಡತನ ರೇಖೆಗಿಂತ ಕಡಿಮೆ ಇರೋರು ಅಂದ್ರೆ ಕೂಲಿ ಕೆಲಸಕ್ಕೆ ಹೋಗೋರು, ಕಾರ್ಮಿಕರು, ಈ ರೀತಿಯಾಗಿ ಇರೋ ಅಂತವ್ರದ್ದೇನೆ APL ಗೆ ಟ್ರಾನ್ಸ್ಫರ್ ಮಾಡಿದ್ರೆ ಸರ್ಕಾರ ಈಗ ಬಂದು ಐಷಾರಾಮಿ ಬದುಕನ್ನ ಯಾರು ಬದುಕ್ತಾ ಇರ್ತಾರೋ ಅಂದ್ರೆ ಕಾರು, ಬಂಗ್ಲೆ, ಗೌರ್ಮೆಂಟ್ ಕೆಲಸ ಈ ರೀತಿಯಾಗಿ ಇರೋರ್ದನ್ನ ರದ್ದುಗೊಳಿಸ್ಲಿ. ಆಗ ಎಲ್ಲರೂ ಕೂಡ ಶಬಾಷ್ ಅನ್ಬೋದು, ಒಳ್ಳೆ ಕೆಲಸ ಮಾಡಿದೆ ಸರ್ಕಾರ, ಸೊ ನಮ್ಮಂತಹ ಬಡ ಕುಟುಂಬಗಳಿಗೆ ಇನ್ನೂ ಕೂಡ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ ಅನ್ನೋದನ್ನ ಖುಷಿ ಪಡ್ತಾರೆ. ಆದ್ರೆ ಇವರು ಬಂದು ಐಷಾರಾಮಿ ಬದುಕನ್ನ ಬಿಟ್ಬಿಟ್ಟಿದ್ದಾರೆ ಅಥವಾ ಗೌರ್ಮೆಂಟ್ ಜಾಬಲ್ಲಿರೋ ಕುಟುಂಬಗಳನ್ನ ಬಿಟ್ಬಿಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಬಿಟ್ಬಿಟ್ಟು ಬಡ ಕುಟುಂಬ, ಕೂಲಿ ಕಾರ್ಮಿಕರನ್ನೇ ಅಂದ್ರೆ BPL ration ಕಾರ್ಡ್ನ APL ಗೆ ಮಾಡಿದ್ದಾರೆ ತುಂಬಾ ಹೆಚ್ಚಾಗಿ. ಒಬ್ಬ ಮಹಿಳೆ ಕೂಡ ದುಃಖನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾನು ಹೋಗೋದು ಕೂಲಿ ಕೆಲ್ಸಕ್ಕೆ, ಸೊ ನಮ್ಮ ಮನೆಯಲ್ಲಿ ನಮ್ಮಮ್ಮ ಮತ್ತೆ ನಾನು ಇರೋದು, ನಮ್ಮಪ್ಪ ಸತ್ತೋಗಿದ್ದಾರೆ, ನನ್ನ ಗಂಡ ಸತ್ತೋಗಿದ್ದಾರೆ, ಯಾರು ಕೂಡ ನಮ್ಮ ಮನೆಯಲ್ಲಿ ಇಲ್ಲ. ಸೊ ಅದರಿಂದಾಗಿ ಈ ರೀತಿಯಾದಂತಹ ಕುಟುಂಬಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ನಾವು ತುಂಬಾ ಕಡು ಬಡವರು, ನಮ್ಮಂತವ್ರದ್ದು ಏನಕ್ಕೆ ನೀವು ಈ ರೀತಿಯಾಗಿ BPL ಇಂದ APL ಗೆ ಮಾಡಿದ್ದೀರಾ? ನಾನೇನಾದ್ರೂ ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ರೇಷನ್ ತಗೊಳಕ್ ಹೋದ್ರೆ ನಿನ್ BPL ಇಂದ APL ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದಾರೆ ಅನ್ನೋ ದುಃಖನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅವ್ರಿಗೆ ಇನ್ ಮುಂದಿನ ದಿನಗಳಲ್ಲಿ gruhalakshmi ಯೋಜನೆ ಹಣ ಕೂಡ ಸಿಗೋದಿಲ್ಲ. ಈ ರೀತಿಯಾಗಿ ಯಾಕೆ ಮಾಡಿದಿರ ಅನ್ನೋದನ್ನು ಕೂಡ ಸರ್ಕಾರಕ್ಕೆ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೊ ಅದರಿಂದಾಗಿ ಸರ್ಕಾರ ಈಗ 11 ಲಕ್ಷ ಇವಾಗ ಟ್ರಾನ್ಸ್ಫರ್ ಮಾಡಿದ್ರಲ್ವಾ BPL ಇಂದ APL ಗೆ, ನಾವು ಮನೆ ಮನೆಗೆ ಹೋಗಿ ಸರ್ವೆ ಮಾಡ್ತೀವಿ, ಅವ್ರಿಗೆ ಏನಿದೆ, ಮನೆ ಇದೆಯಾ ಅಥವಾ ಕಾರ್ ಹೊಂದಿದಾರಾ ಅಥವಾ ಏನು ಅನ್ನೋದನ್ನ ನಾವು ಸರ್ವೆ ಮುಖಾಂತರ ನೋಡ್ಬಿಟ್ಟು ಅವಾಗ ಕ್ಯಾನ್ಸಲ್ ಮಾಡ್ತೀವಿ. ಅಥವಾ ಇವಾಗ ಏನಾದ್ರು ತುಂಬಾ ಬಡವರು ಇದ್ರೆ ಸೊ ನಾವ್ ಅಂತವ್ರದ್ದು ಏನಾದ್ರು ಅಂದ್ರೆ ಇವಾಗ BPL ಇಂದ APL ಗೆ ಟ್ರಾನ್ಸ್ಫರ್ ಮಾಡಿದ್ರೆ ಸೊ ನಾವು ಮತ್ತೆ ಅವ್ರದ್ದು BPL ಗೆ ಮಾಡ್ಕೊಡ್ತೀವಿ. ನಾವು ಸರ್ವೆ ಮಾಡೋದಕ್ಕೆ ಬರ್ತೀವಿ ಮನೆ ಮನೆಗೂ ಕೂಡ ಇನ್ ಮುಂದಿನ ದಿನಗಳಲ್ಲಿ. ಸೊ ಸರ್ವೆ ಮಾಡುವಾಗ ಏನಾದ್ರೂ ನೀವು ಶ್ರೀಮಂತ ಕುಟುಂಬ ವರ್ಗಕ್ಕೆ ಸೇರಿದವರು ಅಂತ ಗೊತ್ತಾದ್ರೆ ಸೊ ಖಂಡಿತವಾಗಿಯೂ ನಾವು ಆ APL ಇಂದ BPL ಗೆ ಟ್ರಾನ್ಸ್ಫರ್ ಮಾಡ್ಕೊಡೋದಿಲ್ಲ. ಯಾರು ಬಡವರು ಇರ್ತಾರೆ, ಸೊ ಯಾರು ಈ ರೀತಿಯಾದಂತಹ ಬಡವರ್ಗದ ಜನಗಳಿರ್ತಾರೋ ಸೊ ಅಂತವ್ರಿಗೆ ಬೇಕಾದ್ರೆ ನಾವು ಈಗ APL ಗೆ ಏನೋ ತಪ್ಪು ಮಾಡ್ಬಿಟ್ಟಿದೀವಿ, ಆದ್ರೆ ನಾವು BPL ಗೆ ನೆಕ್ಸ್ಟ್ ಮಾಡ್ಕೊಡ್ತೀವಿ. ಆದ್ರೆ ಯಾರು ಶ್ರೀಮಂತ ವರ್ಗದ ಕುಟುಂಬಕ್ಕೆ ಸೇರಿರ್ತಾರೋ ಸೊ ಅಂತವ್ರದ್ದು ಮಾತ್ರ ನಾವು ಕ್ಯಾನ್ಸಲ್ ಮಾಡೋದೇ ಇಲ್ಲ, ಟ್ರಾನ್ಸ್ಫರ್ ಮಾಡೋದೇ ಇಲ್ಲ ಅನ್ನೋದನ್ನು ಕೂಡ ಸರ್ಕಾರ ತಿಳಿಸ್ತಾ ಇದ್ದಾರೆ. ಈಗ ಕೆಲವೊಂದಷ್ಟು ಜನ ಇವಾಗ ನಕಲಿ BPL ration card ಏನೋ ರದ್ದು ಮಾಡಿದ್ರು. ಯಾಕಂದ್ರೆ ಅವರು ನಕಲಿ ದಾಖಲೆಗಳನ್ನ ಅಂದ್ರೆ ಅವ್ರಾಗ ಅವರೇ ಸೃಷ್ಟಿಸ್ಕೊಂಡು ನಕಲಿ ದಾಖಲೆಗಳನ್ನ ಪಡ್ಕೊಂಡು ಅಂದ್ರೆ ಅರ್ಜಿ ಸಲ್ಲಿಸಿ ಲಾಭನ ಪಡ್ಕೊಂಡಿರ್ತಾರೆ. ಅಂತವ್ರದ್ದು ಬೇಕಾದ್ರೆ ರದ್ದುಗೊಳಿಸ್ಲಿ, ಅದ್ರಲ್ಲಿ ಏನು ತಪ್ಪಿಲ್ಲ. ಗೌರ್ಮೆಂಟ್ ಕೆಲಸದಲ್ಲಿ ಇರೋರು, GST pay ಮಾಡೋರು, ಸೊ ಈ ರೀತಿಯಾಗಿ ಎಲ್ಲರೂ ಕೂಡ ಯಾರ್ಯಾರು ಮಾಡ್ತಾ ಇದ್ರು GST ಪೇನ ಈ ರೀತಿಯಾಗಿರುವಂತವ್ರದ್ದು ರೇಷನ್ ಕಾರ್ಡ್ ರದ್ದಾಗ್ತಾ ಇತ್ತು. 11 ಲಕ್ಷ ಸೊ BPL ಇಂದ APL ಗೆ ಕನ್ವರ್ಟ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇಂತಹ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬರೋದಿಲ್ಲ. ಈಗಾಗಲೇ ನೀವು 14ನೇ ಕಂತಿನವರೆಗೂ ಕೂಡ ಹಣನ ಪಡ್ಕೊಂಡ್ ಬಿಟ್ಟಿರ್ತೀರಾ, ಆದ್ರೆ 15ನೇ ಕಂತಿನಿಂದ ನಿಮ್ಗೆ ಹಣ ಬರೋದಿಲ್ಲ. ಏನಾದ್ರೂ ಸರ್ಕಾರ ನಿಮ್ದೇನಾದ್ರೂ ಮತ್ತೆ ಟ್ರಾನ್ಸ್ಫರ್ ಮಾಡಿ BPL ಗೆ ಕೊಟ್ರೆ ಮಾತ್ರ ಸೊ ನಿಮ್ಗೆ ಕಂಟಿನ್ಯೂ ಆಗಿ ಬರುತ್ತೆ gruhalakshmi ಯೋಜನೆಯ ಹಣ. ಇಲ್ಲ ನೀವೇನಾದ್ರೂ ಶ್ರೀಮಂತ ಕುಟುಂಬದ ವರ್ಗಕ್ಕೆ ಸೇರಿದ್ರ ಅಂದ್ರೆ ನಿಜವಾಗ್ಲೂ ಬರೋದಿಲ್ಲ. ಯಾಕಂದ್ರೆ ಸರ್ಕಾರ ಈ ಒಂದು ಮಾತನ್ನು ತುಂಬಾ ತಿಳಿಸ್ತಾ ಇದ್ದಾರೆ ಮಾಧ್ಯಮದಲ್ಲಿ. ಈ ರೀತಿಯಾಗಿರೋರ್ದು ನಾವೇ ಅದಕ್ಕೋಸ್ಕರ ನಾವೇ ಮನೆ ಹತ್ರ ಹೋಗಿ ಸರ್ವೆನ ಮಾಡ್ಬಿಟ್ಟು ನಾವು ನಿರ್ಧಾರನ ತಗೋತೀವಿ ಅನ್ನೋದನ್ನು ಕೂಡ ಸರ್ಕಾರ ತಿಳಿಸ್ತಾ ಇದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಯಾವ ಕಾರಣಕ್ಕೆ ನಿಮ್ಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ 11 ಲಕ್ಷ ಮಹಿಳೆಯರಿಗೆ ಬರೋದಿಲ್ಲ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.